ಚಿಕ್ಕಮಗಳೂರು ನಗರದ ಜಿಲ್ಲಾ ಬಿಜೆಪಿ ಪಾಂಚಜನ್ಯ ಕಚೇರಿಯಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಅವರು ಮಾತನಾಡಿ, ಕೆಂಪೇಗೌಡರು ಬೆಂಗಳೂರು ನಗರ ನಿರ್ಮಾಣದ ಜೊತೆಗೆ ವಿವಿಧ ಕುಲಕಸುಬುಗಳುಳ್ಳ ಸಮುದಾಯದವರು ನೆಲೆಸಲು ಅರವತ್ನಾಲ್ಕು ಪೇಟೆಗಳನ್ನು ಕಟ್ಟಿ ಬೆಂಗಳೂರು ನಗರ ಕುಶಲತೆಯ ತವರಾಗಿಸಿ ಅಭಿವೃದ್ಧಿಗೆ ಅಂದೇ ಪೀಠಿಕೆ ಹಾಕಿದರು. ಸಾವಿರ ಕೆರೆಗಳನ್ನು ನಿರ್ಮಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಅದರ ಫಲವಾಗಿ ಇಂದು ಬೆಂಗಳೂರು ಬೃಹತ್ ನಗರವಾಗಿ ವಿಶ್ವದ ಗಮನ ಸೆಳೆದಿದೆ ಎಂದರು.
ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಅವರು ಇವತ್ತೇನು ನಾವು ಬೆಂಗಳೂರು ಅಂತ ಕಳಿ ಕರಿತೀವಿ, ಅವತ್ತಿನ ಬೆಂದಕಾಳೂರು, ಬೆಂದಕಾಳೂರನ್ನ ಕಟ್ಟಿದಂಥ ಒಂದು ಇತಿಹಾಸವನ್ನ ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಒಂದು ಮಾತು ರಾಜಶೇಖರ್ ಹೇಳಿದ್ರು, ಅಲ್ಲಿ ಬೆಂಗಳೂರು ಅವರೇ ಬಂದು ಅವ್ರಿಗೆ ಅರಮನೆ ಕಟ್ಕೊಂಡು ವಾಸ ಮಾಡ್ಬೋದಿತ್ತು ಅಂತ ಅವ್ರ ಹೆಂಡತಿ ಮಕ್ಕಳ ಜೊತೆ. ಬೆಂಗಳೂರಲ್ಲಿ ಕೆಂಪೇಗೌಡರು ಬಂದು ಅರಮನೆ ಕಟ್ಕೊಂಡು ಅವ್ರು ವಾಸ ಮಾಡ್ತಾ ಇದ್ರು. ಇವತ್ತು ಅವ್ರು ನಾವು ಫೋಟೋ ಇಟ್ಟು ಪೂಜೆ ಮಾಡ್ತಾ ಇದ್ವಾ, ಅವ್ರನ್ನ ನೆನಪಿಸ್ಕೊಳ್ತಾ ಇದ್ವಾ? ಸ್ವಾರ್ಥಕ್ಕೆ ಯೋಚನೆ ಮಾಡ್ಲಿಲ್ಲ ಅವರು. ಸ್ವಾರ್ಥಕ್ಕೆ ಯೋಚನೆ ಮಾಡದಲ್ಲೇ ಸಮಾಜದ ಹಿತದೃಷ್ಟಿಯಿಂದ ಮತ್ತು ಅವತ್ತಿನ ಬೆಂದಕಾಳೂರನ್ನ ಇವತ್ತು ಜಗತ್ತು ಮೆಚ್ಚುವ ರಾಜ್ಯ ರಾಷ್ಟ್ರವನ್ನಾಗಿ ರಾಜ್ಯವನ್ನಾಗಿ ಮಾಡಬೇಕು. ಜಗತ್ತಿನಲ್ಲಿ ಬೆಂಗಳೂರು ಇವತ್ತು ಗ್ರೇಟರ್ ಬೆಂಗಳೂರು ಆಗಿದೆ ಅಂತಂದ್ರೆ ಅದರ ಮೂಲ ಕಾರಣ ಕೆಂಪೇಗೌಡರು. ಅದಕ್ಕೆ ಅವರಿಗೆ ಯುಗ ಪುರುಷ ಅಂತ ಕರಿತೀವಿ. ತನಗೋಸ್ಕರ ಯೋಚನೆ ಮಾಡದಲ್ಲೇ ಸಮಾಜಕ್ಕೋಸ್ಕರ ಯೋಚನೆ ಮಾಡಿ ತನ್ನದೆಲ್ಲವನ್ನ ತ್ಯಾಗ ಮಾಡಿ ರಾಷ್ಟ್ರವನ್ನ ಕಟ್ಟುವಂತ ಕೆಲಸಕ್ಕೆ ಕೈ ಹಾಕಿದ್ರು.
ಬಹಮನಿ ಸುಲ್ತಾನನ ವಿರುದ್ಧ ನಡೀತಕ್ಕಂತಹ ಯುದ್ಧ ಇದು. ಬಹಮನಿ ಸುಲ್ತಾನನ ವಿರುದ್ಧ ನಡೀತಕ್ಕಂತಹ ಯುದ್ಧ. ಈ ಯುದ್ಧ ಯಾವ ಮಟ್ಟಕ್ಕಿದ್ದು ಅಂದ್ರೆ, ಅದಾದ ನಂತರದಲ್ಲಿ ನಾವೇನು ಸುವರ್ಣ ಅಕ್ಷರಗಳಿಂದ ಬರೆದಿಡ ಬರೆದಿಡ್ಬೇಕಾದಂತಹ ಕೃಷ್ಣದೇವರಾಯನ ಆಡಳಿತ ಅಂತ ಹೇಳ್ತೀವಿ, ಅದು ಸರ್ವನಾಶ ಆಗುತ್ತೆ. ನಾಡಗೌಡ ಕೆಂಪೇಗೌಡರು ಅಲ್ಲಿ ಹೋದಂತಹ ಎಲ್ಲಾ ಹೋರಾಟಗಳಲ್ಲೂ ಕೂಡ ವಿಜಯನಗರದ ಅರಸು ಗೆದ್ದೋಗಿದ್ರು ಕೂಡ ಆ ಯುದ್ಧದಲ್ಲಿ, ಆ ಯುದ್ಧದ ನಂತರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾಡಗೌಡ ಕೆಂಪೇಗೌಡರು ಜೊತೆ ಇದ್ದಂಥವ್ರು ಎಲ್ಲರೂ ಕೂಡ ಹತ ಆಗ್ತಾರೆ, ಎಲ್ಲರೂ ಕೂಡ ಹತ ಆಗ್ತಾರೆ. ಇದೊಂದು ರೀತಿಯ ಬಲಿದಾನ, ತ್ಯಾಗ ಅಂತಕ್ಕಂಥದ್ದನ್ನ ನಾನು ಈ ಸಮಯದಲ್ಲಿ ಹೇಳ್ತೇನೆ. ಅದಾದ ನಂತರದಲ್ಲಿ ಆ ಕೊನೆಗೆ ಬರ್ತಕ್ಕಂತಹ ಇತಿಹಾಸವನ್ನ ಕಂಡು ಹಿಡಿಯೋದ್ರಲ್ಲಿ ಎಲ್ಲೋ ನಮ್ಮ ಸರ್ಕಾರಗಳು, ಇತಿಹಾಸ ತಜ್ಞರು ಸೋತಿದ್ದಾರೆ ಅನ್ಸುತ್ತೆ. ಒಂದು ಕಡೆ ಬರೀತಾರೆ ಲೇಖನದಲ್ಲಿ, ಇವರು ಹೋರಾಟ ಮಾಡ್ಬೇಕಾದ್ರೆ ವೀರ ಮರಣವನ್ನು ಅಪ್ಪಿದ್ರು ಅಂತ ಹೇಳ್ತಾರೆ ಒಂದು ಕಡೆ ಲೇಖನದಲ್ಲಿ ಇತಿಹಾಸ.
ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಅನು ಮಧುಕರ್, ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರಾದ ಟಿ ರಾಜಶೇಖರ್, ಜಿಲ್ಲಾ ಬಿಜೆಪಿ ವಕ್ತಾರರಾದ ಸಿಎಚ್ ಲೋಕೇಶ್, ನಗರ ಬಿಜೆಪಿ ಅಧ್ಯಕ್ಷರಾದ ಪುಷ್ಪರಾಜ್, ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಜಸಂತ ಅನಿಲ್ ಕುಮಾರ್, ನಗರಸಭೆ ಸದಸ್ಯರಾದ ರೂಪಾ ಕುಮಾರ್, ಕವಿತಾ ಶೇಖರ್, ಮುಖಂಡರಾದ ಅಂಕಿತಾ ಉಪಸ್ಥಿತರಿದ್ದರು.